Hi guys, welcome back to the video. I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಇವತ್ತು ಯಾವ ಒಂದು ಟಾಪಿಕ್ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ನಿಮ್ಗೆ ಆಲ್ರೆಡಿ ಗೊತ್ತಾಗಿದೆ ಅಂತ ಅನ್ಕೋತೀನಿ. ಯಾಕೆಂದರೆ ಡೆಫಿನೆಟ್ಲಿ ನೀವು ಟೈಟಲು ಮತ್ತು ತಮಿಳ್ ನೀವು ನೋಡೇ ನೋಡಿರ್ತೀರ. ಅದು ಗೈಸ್, ನನ್ನ ಒಂದು ಪ್ರೀವಿಯಸ್ ವಿಡಿಯೋಗಳಿಗೆ ತುಂಬ ಜನ ಕಮೆಂಟ್ ಆಗ್ತಾ ಇದ್ರಿ, ಬ್ರೋ ಸಂಗೀತ ಶೃಂಗೇರಿ ಅವರಿಗೆ ಲಾಸ್ಟ್ ಸೀಸನ್ ಮೋಸ ಆಗಿದೆ, ಅವರು ಬಿಗ್ ಬಾಸ್ ಸೀಸನ್ 11ಗೆ ಅವರು ಬರಲೇಬೇಕು, ಬರ್ತಾರಾ, ನಮಗೆ ಒಂದು ಕ್ಲಾರಿಟಿ ಕೊಡಿ ಅಂತ ತುಂಬ ಜನ ಕೇಳ್ತಾ ಇದ್ರಿ. ಸೊ ಆ ಒಂದು ವಿಚಾರದ ಬಗ್ಗೆ ನಾನು ನಿಮಗೆ ಕ್ಲಾರಿಟಿ ಕೊಡ್ತಾ ಇದ್ದೀನಿ. ಅಷ್ಟೇ ಅಲ್ಲದೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ನಲ್ಲಿ ಬಿಗ್ ಬಾಸ್ ಸೀಸನ್ 11 ಅಪ್ಡೇಟ್ ಅಂತೂ ನಿಮಗೆ ದಿನ ಬರ್ತಾನೆ ಇರುತ್ತೆ. ಬಿಗ್ ಬಾಸ್ಗೆ ಯಾರೆಲ್ಲ ಬರ್ಬೋದು ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಮತ್ತು ಬಿಗ್ ಬಾಸ್ ಸೀಸನ್ 11 ಶುರು ಆದಮೇಲೆ ಡೈಲಿ ಅಪ್ಡೇಟ್ ಅಂದರೆ ಟಿವಿಗಿಂತ ಮುಂಚೆ ಏನಾಗ್ತಿದೆ ಅಂತ ತಿಳ್ಕೊಬೇಕಾದ್ರೆ ನಮ್ಮ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲೇಬೇಕು. ಸೀಸನ್ 10 ಯಾವ ರೀತಿ ನಾನು pin to pin live update ಮಾಡಿದೆ, ಅದೇ ರೀತಿ ಸೀಸನ್ 11 ಕೂಡ ನಾನು ನಿಮಗೆ ಲೈವ್ ಅಪ್ಡೇಟ್ನ ನಾನು ಮಾಡ್ತೀನಿ ಮತ್ತು ಎಲ್ಲ ಟಾಪಿಕ್ಗಳನ್ನು ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಓಕೆ ಗೈಸ್, ಟಾಪಿಕ್ಗೆ ಬರೋದಾದ್ರೆ ನಿಮಗೆ ಗೊತ್ತಿರೋ ಹಾಗೆ ಬಿಗ್ ಬಾಸ್ ಸೀಸನ್ 10 ಏನಿದೆ ಅದು ತುಂಬ ಚೆನ್ನಾಗೇ ಮೂಡ್ ಬಂತು. ಬರೀ ನಮ್ಮ ಕರ್ನಾಟಕ ಮಾತ್ರ ಅಲ್ಲ, ತಮಿಳ್ನಾಡು, ತೆಲುಗು ಎಲ್ಲ ಕಡೆನೂ ಕೂಡ ನಮ್ಮ ಕನ್ನಡ ಬಿಗ್ ಬಾಸ್ ಅನ್ನೋದು ಒಂದು ರೀತಿ ಹೆಸರು ಮಾಡಿದೆ ಅಂತಲೇ ಹೇಳ್ಬೋದು. ಆ ರೀತಿಯಾಗಿ ಒಂದು ರೀತಿ ಫೇಮಸ್ ಆಗೋದ್ರ ಮೂಲಕ TRP ಕೂಡ ತುಂಬ ಚೆನ್ನಾಗೇ ಬಂತು. ಒಳ್ಳೆ ಅಮೌಂಟ್ನು ಕೂಡ ಬಿಗ್ ಬಾಸ್ ಟೀಮ್ ಅವರು ಮಾಡಿಕೊಂಡು ತುಂಬಾ ಖುಷಿಯಾಗಿದ್ದಾರೆ. ನಂತರ ಅವರು ಒಂದು ಬಿಗ್ ಅಪ್ಡೇಟ್ ಕೂಡ ಕೊಟ್ಟಿದ್ರು ಅಂತಲೇ ಹೇಳ್ಬೋದು. ಬಿಗ್ ಬಾಸ್ ಸೀಸನ್ 11 ಏನಿದೆ ಅದು ಆದಷ್ಟು ಬೇಗ ಶುರು ಮಾಡ್ತೀವಿ ಅಂತ ಹೇಳಿದ್ರು. ಅದೇ ರೀತಿ ಇನ್ನೇನು ಇನ್ನ ಒಂದು ಕೆಲವು 2-3 ತಿಂಗಳುಗಳಲ್ಲಿ ಬಿಗ್ ಬಾಸ್ ಅಪ್ಡೇಟ್ಗಳು ಬರುತ್ತೆ ಅಂತಲೇ ಹೇಳ್ಬೋದು. 100% ಇನ್ನ ಒಂದು 3 ತಿಂಗಳಲ್ಲಿ ಬಿಗ್ ಬಾಸ್ ಅಪ್ಡೇಟ್ಗಳಂತೂ ಬಂದೇ ಬರುತ್ತೆ. ಅದನ್ನು ಕೂಡ ನಾನು ನಿಮಗೆ ವಿಡಿಯೋ ಮಾಡ್ತೀನಿ ಗೈಸ್. ಓಕೆ ಗೈಸ್, ಮೇಯ್ನ್ ಟಾಪಿಕ್ಗೆ ಬರೋದಾದರೆ ತುಂಬ ಜನ ಸಂಗೀತ ಶೃಂಗೇರಿ ಅವರಿಗೆ ಮೋಸ ಆಗಿದೆ, ಅವರು ಮತ್ತೆ ಬಿಗ್ ಬಾಸ್ ಸೀಸನ್ 11ಗೆ ರೀ ಎಂಟ್ರಿ ಕೊಡಬೇಕು ಬ್ರೋ, ಈ ರೀತಿ ಕೊಡ್ಬೋದಾ ಅಂತ ಕೇಳ್ತಾ ಇದ್ರೆ ಹೌದು ಕೊಡ್ಬೋದು. ಬಟ್ ಅದು ಡಿಪೆಂಡ್ ಅಪಾನ್ ಯೂಟ್ಯೂಬ್ ಟೀಮ್ ಮೇಲಿರುತ್ತೆ. ಯೂಟ್ಯೂಬ್ ಟೀಮ್ನವ್ರು ಏನಾದ್ರು ಕೂಡ ಇವರು ಮತ್ತೆ ಈ ಸೀಸನ್ ಬರಬೇಕು ಅಂದರೆ ಅವರು ಚಾನ್ಸ್ ಕೊಡಬೇಕು. ಅಂದರೆ ಬಿಗ್ ಬಾಸ್ ಟೀಮ್ ಅವರು ಚಾನ್ಸ್ ಕೊಟ್ಟರು ಕೂಡ ಯಾವ ರೀತಿ ಕೊಡ್ತಾರೆ ಅಂದರೆ, ಸಂಗೀತ ಶೃಂಗೇರಿ ಅವರು ಬಿಗ್ ಬಾಸ್ ಸೀಸನ್ 10 ಅಲ್ಲಿ ಕಂಟೆಸ್ಟೆಂಟ್ ಆಗಿ ಬಂದಿದ್ರು. ಬಟ್ ಅವ್ರಿಗೆ ಮತ್ತೆ ಸೀಸನ್ 11ಗೆ ಯಾವುದೇ ಕಾರಣಕ್ಕೂ ಚಾನ್ಸ್ ಕೊಡಲ್ಲ. ಅವ್ರಿಗೆ ಕೊಟ್ಟರು ಕೂಡ 13 ಇಲ್ಲ 14 ಇಲ್ಲ 15 ಈ ರೀತಿ ಗ್ಯಾಪ್ ಕೊಡ್ತಾರೆ. ಯಾವುದೋ ಒಂದು ರೂಲ್ಸ್ ಇರುತ್ತೆ, ಬಂದಂಥ ಕಂಟೆಸ್ಟೆಂಟ್ 2 ವರ್ಷ 3 ವರ್ಷ ಅಥವಾ 4 ವರ್ಷ ಈ ಒಂದು ಹಂತದಲ್ಲಿ ಮತ್ತೆ ಬಿಗ್ ಬಾಸ್ಗೆ ಸೆಲೆಕ್ಟ್ ಮಾಡಬಾರ್ದು ಅಂತ ಅವರು ಎಲ್ಲ ರೂಲ್ಸ್ ಮಾಡ್ಕೊಂಡಿರ್ತಾರೆ. ಅದೇ ರೀತಿ ನಿಮಗೆ ಗೊತ್ತಿರ್ಬೋದು, I think season 7 or 8 or 9 ಅನ್ಸುತ್ತೆ. ಈ 3 ಸೀಸನ್ಗಳಲ್ಲಿ ಅನುಪಮ, ಅರುಣ್ ಸಾಗರ್ ಇವರಿಗೆ 2 ಚಾನ್ಸ್ ಕೊಟ್ಟಿದ್ರು ಅಂತ ಅನ್ಸುತ್ತೆ. ಮತ್ತೆ ಇವರು ಈ ಒಂದು 3 ಸೀಸನ್ ಅಲ್ಲಿ ಇವರು ಮಧ್ಯದಲ್ಲಿ ಬಂದಿದ್ರು. ಸೊ ಅದೇ ರೀತಿ ಇವ್ರು ಸಂಗೀತರವ್ರಿಗೂ ಕೂಡ ತುಂಬಾನೇ ಗ್ಯಾಪ್ ಕೊಡ್ತಾರೆ. ಅಂದ್ರೆ 4 ವರ್ಷ 5 ವರ್ಷ ಗ್ಯಾಪ್ ಕೊಟ್ಟು ಏನಾದ್ರು ಕೂಡ ಅವರು ಬರೋಕ್ಕೆ ರೆಡಿ ಇದ್ದೀನಿ, ನಾನು ಬಿಗ್ ಬಾಸ್ಗೆ ಬರ್ತೀನಿ ಅಂದರೆ ಆ ಟೈಮ್ನಲ್ಲಿ ಇವ್ರಿಗೆ ಚಾನ್ಸ್ ಅಂತೂ ಖಂಡಿತವಾಗ್ಲೂ ಕೊಟ್ಟೇ ಕೊಡ್ತಾರೆ. ಬಟ್ ಸೀಸನ್ 11ಗೆ ಯಾವುದೇ ಕಾರಣಕ್ಕೂ ಚಾನ್ಸ್ ಕೊಡಲ್ಲ 100%.
ಚಾನ್ಸ್ ಅಂತೂ ಕೊಡೋದೇ ಇಲ್ಲ. ಸಂಗೀತರವ್ರಿಗೆ ಏನಾದ್ರು ಚಾನ್ಸ್ ಕೊಟ್ಟರು ಅಂದ್ರೆ ವಿನಯ್ ಫ್ಯಾನ್ಸ್ ಏನಿದ್ದಾರೆ ಅಂದ್ರೆ ನಮ್ಮ ಆನೆ ಬಿಗ್ ಬಾಸ್ ಸೀಸನ್ 10 ಆನೆ ಏನಿದ್ದಾರೆ, ಆ ಒಂದು ಆನೆ ಫ್ಯಾನ್ಸ್ ಏನಿದ್ದಾರೆ ಅವರು ಕೂಡ ರೊಚ್ಚಿಗೇಳ್ತಾರೆ, ನಮ್ಮ ವಿನಯ್ ಅಣ್ಣವ್ರಿಗೂ ಕೂಡ ಮೋಸ ಆಗಿದೆ, ಅವರು ಕೂಡ ನೀವು ಚಾನ್ಸ್ ಕೊಡ್ಲೇಬೇಕು ಅಂತ. ಮತ್ತೆ ತುಕಾಲಿ ಅವರು ಕೂಡ ಸಪ್ರೇಟ್ ಒಂದು ಫ್ಯಾನ್ ಬೇಸ್ ಇದೆ, ಅವರು ಕೂಡ ನಮ್ಮ ಒಂದು ತುಕಾಲಿ ಅವರು ಕೂಡ ಮೋಸ ಆಗಿದೆ, ಅವರು ಕೂಡ ನೀವು ಚಾನ್ಸ್ ಕೊಡ್ಲೇಬೇಕು ಅಂತ. ನಮ್ಮ ವರ್ತುರಣ ಏನಿದ್ದಾರೆ ಅವರ ವರ್ತುರಣ ಅವ್ರಿಗೂ ಕೂಡ ಒಂದು ಚಾನ್ಸ್ ಕೊಡಬೇಕು ಅಂತ ನಮ್ಮ ರೈತರುಗಳೆಲ್ಲ ಹೇಳ್ತಾರೆ. ಅದಕ್ಕಿಂತ ಮುಂಚೆ ಹೇಳಬೇಕು ಅಂದ್ರೆ ನಮ್ಮ ಆರ್ ಬಾಸ್, ನಮ್ಮ ರಕ್ಷಕ್ ಬುಲೆಟ್ ಅವ್ರಿಗೊಂದು ಇಡೀ ಕರ್ನಾಟಕದಲ್ಲಿ ಅಭಿಮಾನಿಗಳೆಲ್ಲ ರೊಚ್ಚಿಗೇಳ್ತಾರೆ. ಎಲ್ಲೆಲ್ಲಿ ಸ್ಟ್ರೈಕ್ ಆಗುತ್ತೋ, ಎಲ್ಲೆಲ್ಲಿ ಬಸ್ಗಳಿಗೆ ಬೆಂಕಿ ಹಚ್ತಾರೋ ನನಗಂತೂ ಗೊತ್ತಿಲ್ಲ. ಅವ್ರ ಫ್ಯಾನ್ಸ್ ಅಂತೂ ನಮ್ಮ ಬಾಸ್ಗೆ ಮೊದಲು ನೀವು ಆದ್ಯತೆ ಕೊಡಬೇಕು, ನಮ್ಮ ಆರ್ ಬಾಸ್ ಏನಿದ್ದಾರೆ ಅವರಂತೂ ಬಿಗ್ ಬಾಸ್ಗೆ ಮೊದಲು ಎಂಟ್ರಿ ಕೊಡಲೇಬೇಕು ಅಂತ ಅವರು ಕೂಡ ರೊಚ್ಚಿಗೇಳ್ತಾರೆ. ಈ ರೀತಿ ಒಂದು ಸುಮಾರು ಪ್ರಕರಣಗಳು ನಡೀತವೆ ಅಂತಲೇ ಹೇಳ್ಬೋದು. ಅಷ್ಟೇ ಅಲ್ಲದೆ ಬಿಗ್ ಬಾಸ್ ಅವರಂತೂ ಯಾವುದೇ ಕಾರಣಕ್ಕೂ ಕೂಡ ಅವರು ಚಾನ್ಸ್ ಅಂತೂ ಕೊಡೋದೇ ಇಲ್ಲ. ಮತ್ತೆ ಲಾಸ್ಟ್ ಕಂಟೆಸ್ಟೆಂಟ್ ಏನಿದ್ದಾರೆ, ಬಟ್ ಈ ಸಲನೂ ಕೂಡ ಯಾವ ರೀತಿ ಒಂದು ರೀತಿ ಜಗಳ ಆಗ್ತಾ ಇತ್ತು ಅದೇ ರೀತಿ ಜಗಳ ಆಗೋ ರೀತಿನೇ ಕಂಟೆಸ್ಟೆಂಟ್ಗಳನ್ನ ಹುಡುಕ್ತಾರೆ. ಹೊರ್ಗಡೆ ಯಾರ್ಯಾರಿಗೆ ಆಗ್ತಾ ಇಲ್ಲ ಅಂದ್ರೆ ಸಂಗೀತ ಮತ್ತೆ ವಿನಯ್ಗೆ ಹೊರ್ಗಡೆ ಯಾವ ರೀತಿ ಒಂದು ರೀತಿ ಮನಸ್ತಾಪ ಇತ್ತು ಅದೇ ರೀತಿ ಕಂಟೆಸ್ಟೆಂಟ್ಗಳನ್ನು ಕೂಡ ಈ ಸಲ ಇವರು ಕೂಡ ಸರ್ಚ್ ಮಾಡ್ತಾರೆ. ಯಾಕೆಂದ್ರೆ ಇವ್ರಿಗೆ TRP main ಆಗಿದೆ, ಅದಕ್ಕೆ ಒಬ್ರಿಗೊಬ್ರಿಗೂ ಯಾರು ಯಾರಿಗ ಆಗೋದಿಲ್ಲ, ಯಾರು ಸ್ವಲ್ಪ ಮಾತು ಬಿಟ್ಟಿದ್ದಾರೆ ಅಂಥವ್ರನ್ನ ಈ ಸಲ ಕೂಡ ಬಿಗ್ ಬಾಸ್ಗೆ ಕರೆಸ್ತಾರೆ ಅಂತ ಅನ್ಕೊಂಡಿದ್ದೀನಿ ಗಾಯ್ಸ್. ಇದೇ ರೀತಿ ಅಪ್ಡೇಟ್ಗಳನ್ನ ಮಾಡ್ತಾ ಇರ್ತೀನಿ. Okay friends, bye.